ನಮಸ್ಕಾರ ಸ್ನೇಹಿತರೆ, welcome back my channel. ಇವತ್ತು ಒಂದು ಸ್ಕೂಲ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ಸ್ಕೂಲ್ ಹೆಸರು ಬಂದು ಜನಸೇವಾ ವಿದ್ಯಾ ಕೇಂದ್ರ. ಮತ್ತು ಇವತ್ತು ಮಾತೃ ಭೋಜನ ಕಾರ್ಯಕ್ರಮ ಇತ್ತು, ಅದರದ್ದು ಪೂರ್ತಿ ಮಾಹಿತಿ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಈ ಸ್ಕೂಲ್ ಬಗ್ಗೆ ಮಾಹಿತಿ ಕೊಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಈ ಶಾಲೆ ಬಗ್ಗೆ ಹೇಳಬೇಕು ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಹಿಂದೂ ಸನಾತನ ಧರ್ಮದ ಬಗ್ಗೆ ಮಕ್ಳಿಗೆ ತುಂಬ ತಿಳುವಳಿಕೆ ಹೇಳ್ಕೊಡ್ತಾರೆ. ನೋಡಿ, ಇವತ್ತು ಮಾತೃಭೋಜನ ಕಾರ್ಯಕ್ರಮ ಇತ್ತು. ಪೇರೆಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಮಕ್ಕಳು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ. ಹೆಲ್ಪಿಂಗ್ ನೇಚರ್ ಹೆಂಗಿದೆ. ಲಗೇಜ್ ತಗೊಂಬರ್ತಾ ಇರೋದಾಗಿರ್ಬೋದು, ಹಾಗೂ ತಂಪು ಪಾನೀಯ ಬರೋರಿಗೆಲ್ಲ ತಂಪು ಪಾನೀಯ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಮಾತೃಭೋಜನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮೊದಲಿಗೆ ಅವ್ರಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ನಂಬರಲ್ಲೇ ಹೋಗಿ ಅವ್ರ ಲಗೇಜ್ ಇಟ್ಕೊಂಡು ಒಬ್ಬರಿಗೆ 5 ಜನ ಮಕ್ಕಳು ಅನ್ನೋ ಥರ ವ್ಯವಸ್ಥೆ ಮಾಡಿರ್ತಾರೆ. ದೀಪ ಕೊಟ್ಟಿರ್ತಾರೆ. ಫಸ್ಟು ದೀಪಾರಾಧನೆ ಮಾಡಿ ಆಮೇಲೆ ಹಣೆಗೆ ತಿಲಕ ಇಟ್ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಮತ್ತು ಇಲ್ಲಿ ವೇದಿಕೆ ಮೇಲೆ ದೀಪೋತ್ಸವಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಗುರು ಹಿರಿಯರು ಹಾಗೆ ಮುಖ್ಯಸ್ಥರು ಬಂದು ಇಲ್ಲಿ ದೀಪೋತ್ಸವ ಮಾಡ್ತಾರೆ. ಆಮೇಲೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಈಗ ಬರ್ತಾ ಇದ್ದಾರೆ. ಜನಸೇವಾ ಸಂಸ್ಥಾಪಕರಾದ ನಿರ್ಮಲ್ ಜಿ ಅವರು ಬಂದು ಈಗ ದೀಪೋತ್ಸವ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ದೀಪೋತ್ಸವ ಮಾಡಿ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಅವರು ಬಂದು ದೀಪ ಹಚ್ಚಿ ದೀಪೋತ್ಸವ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ 5 ನಿಮಿಷ ಮಕ್ಕಳು ಎಲ್ಲ ಧ್ಯಾನ ಮಾಡಿ, ಮಕ್ಕಳು ಭೋಜನಕ್ಕಿಂತ ಮುಂಚೆ ಒಂದು ಶ್ಲೋಕ ಹೇಳ್ತಾರೆ, 5 ನಿಮಿಷ ಧ್ಯಾನ ಮಾಡ್ತಾರೆ. ಅದೇ ಮನೇಲಿದ್ದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ತುಂಬ ಚೆನ್ನಾಗಿ ಮಕ್ಕಳಿಗೆ ಅಭ್ಯಾಸ ಮಾಡಿದ್ದಾರೆ. ಹಾಗೆ ಮಕ್ಕಳು ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ಹಾಗೆ ಮನೆ ವ್ಯಾಲ್ಯೂ, ಅಪ್ಪ ಅಮ್ಮನ ವ್ಯಾಲ್ಯೂ ಏನು ಅಂತ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಮಕ್ಕಳಿಗೆ ಎಜುಕೇಷನ್ನೇ ಮುಖ್ಯ ಅಲ್ಲ, education ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಕೊಡ್ತಾರೆ. ಗುರು ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಮನೆಯಲ್ಲಿ ನಾವು ಈ ಥರ ಪಾಠ ಹೇಳ್ಕೊಟ್ಟಿದ್ರೆ ಮಕ್ಕಳು ಕಲಿತಾ ಇರಲಿಲ್ಲ. ಆದರೆ ಈ ಸಂಸ್ಥೆಯಲ್ಲಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹಾಗೆ ನಾವು ಬಾಲ್ಯದಲ್ಲಿ ಏನು ಆಟ ಆಡ್ತಾ ಇದ್ವಿ ಅದೆಲ್ಲ ಈಗಿನ ಕಾಲದಲ್ಲಿ ಮಕ್ಕಳು ಅದೆಲ್ಲ ಮಿಸ್ ಮಾಡ್ಕೋತಾ ಇದ್ರು. ಆದರೆ ಈ ಶಾಲೆಯಲ್ಲಿ ಅದನ್ನೆಲ್ಲನ
ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಕರಾಟೆ, ಧ್ಯಾನ, ಶ್ಲೋಕ ಎಲ್ಲ ಥರ ಆ್ಯಕ್ಟಿವಿಟಿಗಳು ಇಲ್ಲಿ ಹೇಳ್ಕೊಡ್ತಾರೆ. ಹಾಗೆ ಚೆನ್ನಾಗಿ ಓದ್ಬಿಟ್ಟು ಎಲ್ಲೋ ಹೊರದೇಶದಲ್ಲಿ ಹೋಗಿ ಚೆನ್ನಾಗಿ ದುಡಿಯೋದೇ ಮುಖ್ಯ ಆಗಲ್ಲ. ನಮ್ಮ ಮಕ್ಕಳು ನಮ್ಮ ಜೊತೆಯೇ ಇದ್ದು ನಮ್ಮ ಸಂಸ್ಕಾರಗಳನ್ನ ಯಾವುದು ಮರಿದಂಗೆ ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆಯನ್ನಾಗಿ ಮಾಡ್ತಾ ಇದ್ದಾರೆ. ಇದೇ ಥರ ಶಾಲೆಗಳು ಎಲ್ಲ ಕಡೆ ಇದ್ದರೆ ನಮ್ಮ ದೇಶ ಇನ್ನೂ ಹೆಚ್ಚು ಮುಂದುವರಿಯುತ್ತೆ. ಈ ಶಾಲೆಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಒಳ್ಳೆ ಸಂಸ್ಕಾರ ಕೊಟ್ಟು ಒಳ್ಳೆ ಪ್ರಜೆಯನ್ನಾಗಿ ಮಕ್ಕಳನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಅದಕ್ಕೋಸ್ಕರ thank you.
ಹಾಗೆ ಯಾರೆಲ್ಲ ಈ ಶಾಲೆ ನೋಡಿದ್ದೀರಾ, ಹಾಗೆ ಈ ಶಾಲೆ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. Thank you for watching. Thank you so much.